ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ JP ನಗರಿಯಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಕೋಟ್ ಕಾಲರ್ ಯಾವ ತರ ಕಟ್ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ಫ್ರಂಟ್ ಅಲ್ಲಿ ವಿ ನೆಕ್ ಬರುತ್ತೆ, ಇದೇ ತರ ಡಬಲ್ ಫೋಲ್ಡಿಂಗ್ ಬರುತ್ತೆ. ಕೋಟ್ ಕಾಲರ್ ಕಾಣಿಸ್ತಾ ಇದೆಯಲ್ಲ, ಈ ತರ ಡಬಲ್ ಫೋಲ್ಡಿಂಗ್ ಬರುತ್ತೆ. ಇದನ್ನ ಒಂದೇ ಪೀಸ್ ಅಲ್ಲಿ, ಸಿಂಗಲ್ ಪೀಸ್ ಅಲ್ಲಿ ಈ ತರ ಡಬಲ್ ಫೋಲ್ಡಿಂಗ್ ಒಂದೇ ಸರಿ ಯಾವ ತರ ಕಟಿಂಗ್ ಮಾಡ್ಕೋಬೇಕು, ಒಂದೇ ಸಿಂಗಲ್ ಪೀಸ್ ಅಲ್ಲಿ ಈ ಕಡೆ ಒಂದು ಲೆಫ್ಟ್ ರೈಟ್ ಒಂದು ಯಾವ ತರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರುವಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ಮೆಜರ್ಮೆಂಟ್ ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಕಟಿಂಗ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಅದೇ ರೀತಿ ಆ ತರ ಸ್ಕಿಪ್ ಮಾಡದೆ ನೋಡ್ಬೇಕಾದ್ರೆ ನಿಮ್ಗೆ ಎಲ್ಲಾದ್ರೂ ಡೌಟ್ ಬಂತು ಅಂದ್ರೆ ನನ್ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ. ಯಾರಿಗೆ ಯಾವ ರೀತಿ ಅನುಕೂಲ ಇರುತ್ತೆ ಆ ರೀತಿಯಲ್ಲಿ ಮಾಡಿ. ನಾನು ಸ್ವಲ್ಪ ಲೇಟ್ ಆಗ್ಬೋದು. ಫೋನ್ ಮಾಡೋರಿಗೆ ಫೋನಲ್ಲೇ ರಿಪ್ಲೈ ಕೊಡ್ತೀನಿ, ವಾಟ್ಸಪ್ ಅಲ್ಲಿ ಕಳ್ಸೋರ್ಗೆ ವಾಟ್ಸಪ್ ಅಲ್ಲೇ ರಿಪ್ಲೈ ಅನ್ನೋದು ಕೊಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಹೆಚ್ಚು ಕಮ್ಮಿ ಒಂದು 400 ವಿಡಿಯೋಸ್ ನ ಮೇಲೇನೆ ಮಾಡಿದೀನಿ, ಪ್ರತಿಯೊಂದನ್ನು ನೀವು ಚೆಕ್ ಮಾಡ್ಕೋಬಹುದು. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಹೆಚ್ಚು ಕಮ್ಮಿ 400 ವಿಡಿಯೋಸ್ ನ ಮೇಲೇನೆ ಮಾಡಿದೀನಿ. ಅದರಲ್ಲಿ ಪ್ರತಿಯೊಂದು ಬ್ಲೌಸ್ ಕಟಿಂಗು, ಸ್ಟಿಚಿಂಗು ಮತ್ತೆ ನಾರ್ಮಲ್ದು ಕಟೋರಿ ಬ್ಲೌಸು, ಪ್ರಿನ್ಸಸ್ ಕಟ್ಟು, ಫ್ರಾಕು, ಗೌನ್ ಈ ತರ ಸುಮಾರು ವಿಡಿಯೋಸ್ ನ ಮಾಡಿದೀನಿ. ಅದ್ರಲ್ಲಿ ನಿಮ್ಗೆ ಅನುಕೂಲ ಆಗುವಂತದ್ದು ಯಾವ್ದು ತುಂಬಾ ಸುಲಭವಾದ ರೀತಿಯಲ್ಲಿ ಎಲ್ಲರಿಗೂ ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶದಿಂದ ನೀಟಾಗಿ ಪ್ರತಿಯೊಂದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಕಟಿಂಗು, ಸ್ಟಿಚಿಂಗು ತೋರಿಸ್ಕೊಟ್ಟಿನಿ, ಚೆಕ್ ಮಾಡ್ಕೋಬಹುದು. ಅದೇ ರೀತಿ ಪಕ್ಕದಲ್ಲಿ ಶಾರ್ಟ್ಸ್ ವಿಡಿಯೋಸ್ ಅಂತ ಇರುತ್ತೆ, ಅದರಲ್ಲಿ ಬಂದ್ಬಿಟ್ಟು ನಾವು ಹೊಲ್ದಿರೋಂಥ ಬ್ಲೌಸಸ್ ಎಷ್ಟು ಡಿಸೈನ್ಸ್ ವೆರೈಟೀಸ್ ನಾವು ಹೊಲ್ದಿದೀವಿ ಅನ್ನೋದ್ರಲ್ಲಿ ಶಾರ್ಟ್ ವಿಡಿಯೋಸ್ ರೀಲ್ಸ್ ತರ ಮಾಡಿ ಅಪ್ಲೋಡ್ ಮಾಡಿ ಅದನ್ನು ನೋಡ್ಕೋಬಹುದು. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋದು ಏನಿಲ್ಲ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ಮಾಡ್ತೀನಿ. ತುಂಬಾ ಈಸಿಯಾಗಿ ಎಲ್ಲರೂ ಕಲಿಯಕ್ಕೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ, ತುಂಬಾ ಸುಲಭವಾಗಿ ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶದಿಂದ ತುಂಬಾ ಸುಲಭವಾದ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಸ್ಲೀವ್ಸ್ ಒಂದ್ ಸೈಡ್ ಜಾಯಿಂಟ್ ಬರುತ್ತೆ, ಆ ಜಾಯಿಂಟ್ ಬಂದ್ರೂ ಬ್ಯಾಕಲ್ಲಿ ಬರ್ಲಿ ಅನ್ನೋ ಉದ್ದೇಶದಿಂದ ಏನ್ ಮಾಡ್ತೀವಿ ನೋಡಿ, ಈ ತರ ಈ ಜಾಯಿಂಟು ಡಬಲ್ ಸೈಡ್ ಇರೋ ತರ ನೋಡ್ಕೊಂತೀನಿ. ಇದನ್ನ ನಾನು ರೆಗ್ಯುಲರ್ ಆಗಿ ಕಟ್ ಮಾಡ್ತಾ ಇರ್ತೀನಿ, ಆದ್ರಿಂದ ನನಗೆ ಎಷ್ಟು ಬರಬೇಕು ಅಂತ ಅಂದಾಜಾಗಿ ನಾವು ಗೊತ್ತಾಗ್ಬಿಡುತ್ತೆ. ನೋಡಿ, ಇಷ್ಟು ಬಿಟ್ಕೊಂಡ್ರೆ ಸ್ಲೀವ್ಸ್ಗೆ ಫ್ರಂಟ್ಗೆ ಜಾಯಿಂಟ್ ಬರದೆ ಒಂದೇ ಕಡೆ ಜಾಯಿಂಟ್ ಬರೋ ತರ ಬರುತ್ತೆ. ಒಂದು ಮುಕ್ಕಾಲು ಬಿಟ್ಕೊಂಡಿದ್ದೀನಿ. ಅದಾದ್ಮೇಲೆ ಈ ಕಡೆ ತಿರ್ಸ್ಕೊಂಡಿದ್ದೀನಿ. ಎರಡು ಸ್ಲೀವ್ಸು ಒಟ್ಟಿಗೆ ಕಟ್ ಮಾಡ್ಕೋಬೇಕು. ಅದಾದ್ಮೇಲೆ ನಾವು ಚಿಕ್ಕದು ಸ್ಕೇಲ್ ತಗೊಂಡು ಫಸ್ಟ್ನೇದಾಗಿ ಒಂದು ಲೈನು, ಅದಾದ್ಮೇಲೆ ಮಾರ್ಜಿನ್ಗೆ ಹೊಲಿತೀವಲ್ಲ ಅದಕ್ಕೋಸ್ಕರ ಇಷ್ಟು ಥರ ಸ್ಟ್ರೈಟ್ ಲೈನ್ ಹಾಕೊಂಡಿದ್ದೀನಿ. ಮತ್ತೆ 10.5 ಇದೆಯಲ್ಲ, 10 11.5 ಸ್ಲೀವ್ ಉದ್ದ ಇದೆ, ಅದಕ್ಕೆ ಅರ್ಧ ಇಂಚು 3 ಪಾಯಿಂಟು ಎಕ್ಸ್ಟ್ರಾ ಸೇರಿಸ್ಕೊಂಡು ಇಲ್ಲಿ ಮಾರ್ಜಿನ್ ಸೇರಿಸಿ ಬಿಟ್ಕೊಂಡಿನಿ. ಅದಾದ್ಮೇಲೆ ಇಲ್ಲಿ 3.75 ಅನ್ನೋದು 17 ಇದೆಯಲ್ಲ, 17 17.5 ಇದ್ರೆ 3.75 ತಗೊಂತೀವಿ. 18 18.5 19 20 21 ಬಂದ್ರೆ 4 ತಗೊಂತೀನಿ. ಅದಕ್ಕೋಸ್ಕರ ಮತ್ತೆ ಇದಕ್ಕೊಂದು ಸ್ಟ್ರೈಟ್ ಲೈನು. ಮತ್ತೆ ಇಲ್ಲಿ ಎಷ್ಟಿದೆ? 10.5 ಇದೆ. 10.5 ಅಂದರೆ 5 ಕಾಲು ಇಟ್ಕೋಬೇಕು ಒಂದು ಸೈಡು, ಡಿವೈಡೆಡ್ ಬೈ 2 ಮಾಡಿಕೊಂಡು ನೋಡಿ 10.5. ಮತ್ತೆ ಇಲ್ಲಿ 17 ಇದೆ, ಕಾಲು ಇಂಚ್ ಕಮ್ಮಿ ತಗೊಂಡು 16.5 ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಇವೆರಡಕ್ಕೂ ಒಂದು ಲೈನು. ಆಮೇಲೆ ಸ್ಲೀವ್ಸ್ ಅಲ್ಲಿ ತುಂಬಾ ಜನಕ್ಕೆ ಡೌಟ್ ಬರ್ತಾ ಇದೆ, ಹಾಫ್ ಸ್ಲೀವ್ಸ್ ಬಂದ್ರೆ ರಿಂಕಲ್ಸ್ ಬರುತ್ತೆ, ಬರಲ್ಲ. ಫುಲ್ ಸ್ಲೀವ್ಸ್ ಮಾಡಿದಾಗ ಸ್ವಲ್ಪ ಹಿಂಗ್ ಕೈ ಎತ್ತಬೇಕಾದ್ರೆ ಇಲ್ಲೆಲ್ಲ ಲೈನ್ಸ್ ಲೈನ್ ತರ ಲೂಸ್ ಬರುತ್ತೆ ಅಂತ ತುಂಬಾ ಜನ ಹೇಳ್ತಾ ಇದ್ರು, ಕಾಮೆಂಟ್ ಮಾಡಿದ್ರು. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತಂದ್ರೆ, ನಾವು ಮೆಜರ್ಮೆಂಟ್ ಅನ್ನೋದು 3 ಟೈಪ್ ತಗೊಂಡಿರ್ಬೇಕು. ಇವಾಗ ಅಂದಾಜಾಗ ಅವ್ರ ಸ್ಲೀವ್ಸು ಒಂದು 6.5 ಇಂಚಿಗೆ ಒಂದು ಮೆಜರ್ಮೆಂಟ್ ತಗೋಬೇಕು. 6.5 ಇಂಚ್ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಸೇಮ್ ಅದೇ ತರ ಇಲ್ಲಿ 6.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಮತ್ತೆ ಇಲ್ಲಿ ಮೆಜರ್ಮೆಂಟ್ ತಗೋಬೇಕು. 12.5 ಬರ್ಬೋದು ಒಬ್ಬೊಬ್ರಿಗೆ, 12.5 ಇನ್ನೊಂದು ಇಲ್ಲಿ ಬರುತ್ತೆ ನೋಡಿ. ಈ ತರ ಈ ಕಾಲ್ ಇಂಚ್ ಅನ್ನೋದು ಡಿಫ್ರೆನ್ಸ್ ಇದ್ದಾಗ ಏನಾಗುತ್ತೆ ಅಂದ್ರೆ, ಹ್ಯಾಂಡ್ ಡೌನ್ ಮಾಡಿದಾಗ ಈ ಲೂಸ್ ಇರುತ್ತಲ್ಲ, ಈ ಲೂಸೇ ಮೇಲ್ಗಡೆ ನಮ್ಗೆ ಹಿಂಗ್ ಲೈನ್ ಲೈನ್ಸ್ ತರ ಬರುತ್ತೆ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಈ ತರ ಬೆಂಡ್ ಸ್ಕೇಲ್ ಇರುತ್ತೆ. ಬೆಂಡ್ ಸ್ಕೇಲ್ ತಗೊಂಡು ನೋಡಿ ಈ ಕಡೆಯಿಂದ ಈ ಕಡೆ ಹಿಂಗೆ ಇಟ್ಕೊಳ್ಳಿ. ನೋಡಿ, ಕಾಲ್ ಇಂಚ್ ಅನ್ನೋದು ಇಲ್ಲಿ ಮೈನಸ್ ಆಗುತ್ತೆ. ನೋಡಿ, ಈ ತರ ಸ್ವಲ್ಪ ಒಳಗಡೆಗೆ ಬರುತ್ತೆ. ಈ ತರ ಬೆಂಡಾಗಿ ತಗೊಂಡಾಗ ಏನಾಗುತ್ತೆ ಅಂದ್ರೆ ಸ್ಲೀವ್ಸ್ ಅನ್ನೋದು ಲೂಸ್ ಬರಲ್ಲ. ಲೂಸ್ ಬರಲ್ಲ ಅಂತಂದ್ರೆ ರಿಂಕಲ್ಸ್ ಅನ್ನೋದು ಬರಲ್ಲ, ಅವಾಯ್ಡ್ ಆಗುತ್ತೆ. ಅದಕ್ಕೋಸ್ಕರ ಈ ತರನ ಟ್ರಿಕ್ಸ್ನ ಯೂಸ್ ಮಾಡ್ಕೊಳ್ಳಿ. ನಾವು ಮೆಜರ್ಮೆಂಟ್ ನಾನು ಅದಕ್ಕೆ ಹೇಳ್ತೀನಿ, ಪ್ರತಿಯೊಂದ್ಸಲ ಮೆಜರ್ಮೆಂಟ್ ಅನ್ನೋದು ಇಂಪಾರ್ಟೆಂಟು. 3.5, 4, 5, 6 ಇಂಚಿಗೆ ಒಂದು ಮೆಜರ್ಮೆಂಟ್ ತಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಂಡು, ಆಮೇಲೆ ಇಲ್ಲಿ ಮಾರ್ಕ್ ಮಾಡ್ಕೊಂಡು, ಇಲ್ಲಿಂದ ಇಲ್ಲಿಗೆ ಜಾಯಿನ್, ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ರಿಂಕಲ್ಸ್ ಅನ್ನೋದು ಬರಲ್ಲ. ಅದಾದ್ಮೇಲೆ ಈ ಮಾರ್ಜಿನ್ ಮಾಮೂಲಿ ಹಿಂಗೆ ಕಟ್ ಮಾಡ್ಕೋಬೇಕು. ಮತ್ತೆ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಅದಕ್ಕೆ ನಾನು ಡೈರೆಕ್ಟಾಗಿ ಕಟ್ ಮಾಡ್ಬಿಡ್ತೀನಿ. ನೀವೇನಾದರೂ ಯಾವಾಗಾದ್ರೂ ಒಂದೊಂದ್ಸಲಿ ಕಟ್ ಮಾಡೋರಿದ್ರೆ ನೋಡಿ, ಫ್ರಂಟ್ ಶೇಪ್ನ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮತ್ತೆ ಸ್ಕೇಲ್ ಅವು ಇವು ಬಂದಿದೆ, ನನ್ನ ಪ್ರಕಾರ ಸ್ಕೇಲಲ್ಲಿ ಸರಿ ಬರಲ್ಲ, ಎಲ್ಲೋ ಒಂದು ಕಡೆ ಲೂಸು ಟೈಟು ನಾನು ಎಲ್ಲ ಚೆಕ್ ಮಾಡಿದ್ದೀನಿ. ಅದರಲ್ಲಿ ಏನಂದ್ರೆ ಒಂದು ಐಡಿಯಾ ಬರುತ್ತೆ, ಎಷ್ಟು ಶೇಪ್ ತಗೋಬೇಕು ಅನ್ನೋದು ಆ ಸ್ಕೇಲಲ್ಲಿ ಐಡಿಯಾ ಬರುತ್ತೆ. ಬಟ್ ಅದು ಹೆಂಗಿದೆಯೋ ಹಂಗೆ ಇಟ್ಕೊಂಡು ಕಟ್ ಮಾಡಿ ಹೊಲಿಯಕ್ಕೆ ಹೋಗ್ಬೇಡಿ. ನಾನೆಲ್ಲ ಸ್ಕೇಲು ಚೆಕ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಹತ್ರನೂ ಸ್ಕೇಲ್ಗಳಿದಾವೆ ನೋಡಿ, ಈ ಥರ ಸ್ಕೇಲ್ಗಳಿದಾವೆ. ಅದರಲ್ಲಿ ಎಲ್ಲದರಲ್ಲೂ ಸೇಮ್ ಬರಲ್ಲ, ಒಂದೊಂದರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ಬಿಡ್ತದೆ. ಅದಕ್ಕೆ ನಾನು ಜಾಸ್ತಿ ಸ್ಕೇಲ್ ಯೂಸ್ ಮಾಡಿವಿ ಅಂತ ಹೇಳಕ್ ಹೋಗಲ್ಲ, ಯಾಕಂತಂದ್ರೆ ಅದೇ ರೂಢಿ ಆಗ್ಬಿಡುತ್ತೆ. ನಾವು ಕೈಯಲ್ಲೇ ಅಂದಾಜಾಗಿ ಮಾರ್ಕೊಂಡು ಕಟ್ ಮಾಡ್ಕೊಳ್ಳಿ ಸ್ವಲ್ಪ ಒಂದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ, ಆಮೇಲೆ ಕರೆಕ್ಟ್ ಪರ್ಫೆಕ್ಟ್ ಆಗಿ ಆ ಹೆಚ್ಚು ಕಮ್ಮಿ ಬಂದಾಗ ಯಾವ ಥರ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ.
ಫಸ್ಟು ಫ್ರಂಟ್ ಶೇಪ್ ಅನ್ನೋದು ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ನೋಡಿ ಎಷ್ಟು ನೀಟಾಗಿ ಬಂದಿದೆಯೋ. ಅದನ್ನು ಡಬಲ್ ಮಾಡ್ಕೊಳ್ಳಿ ಈ ಥರ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿಂದ ಬ್ಯಾಕ್ ಶೇಪ್ ಅರ್ಧ ಇಂಚು ಡಿಫ್ರೆನ್ಸ್ಗೆ ಈ ಥರ ತಗೊಳ್ಳಿ. ಸ್ಲೀವ್ಸ್ದೇ 2-3 ವಿಡಿಯೋ ಮಾಡಿದ್ದೀನಿ ನಾನು. ಉದ್ದ ಸ್ಲೀವ್ಸ್ದೊಂದು, ಅದರಲ್ಲಿ 3/4, ಅದರಲ್ಲೇ ಹಾಫ್ ಎಲ್ಬೋ ಸ್ಲೀವ್ಸು, ಅದಾದಮೇಲೆ ಹಾಫ್ ಸ್ಲೀವ್ಸ್, ಈ ಥರ ಸ್ಲೀವ್ಸ್ ಎಲ್ಲದಕ್ಕೂ ಸ್ಲೀವ್ಸ್ ಮಾರ್ಕ್ ಮಾಡ್ಕೊಂಡು ಸ್ಲೀವ್ಸ್ ಇದು ಎಷ್ಟೇ ಉದ್ದ ಬರಲಿ ಈ ಡೌನ್ ಇನ್ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಡೌನ್ ಒಂದು ಇಂಪಾರ್ಟೆಂಟು. ಅದಾದ್ಮೇಲೆ 5.5 6 ಇಂಚ್ಗೆ ಇಲ್ಲಿ ಎಷ್ಟು ಲೂಸ್ ಬರುತ್ತೆ ಇದೊಂದು ತಗೋಬೇಕು. ಅದಾದ್ಮೇಲೆ 10, ಇವಾಗ ಎಲ್ಬೋ ಸ್ಲೀವ್ಸ್ ಒಂದು 10.5 11.5 ಈ ಥರ ಬರುತ್ತಲ್ಲ, ಈ ರೌಂಡ್ ತಗೋಬೇಕು. ಅದಾದ್ಮೇಲೆ 17 ಇಂಚ್ ಬಂದ್ರೆ 17 ಇಂಚ್ ಇಲ್ಲಿ ಒಂದು 17 ಇಂಚ್ಗೆ ಇಷ್ಟು ಉದ್ದ ಬರುತ್ತೆ ಅನ್ಕೊಳ್ಳಿ. ಮತ್ತೆ ಇಲ್ಲಿ ರೌಂಡ್ ತಗೋಬೇಕು. ಅದಾದ್ಮೇಲೆ ಫುಲ್ ಸ್ಲೀವ್ಸ್ ಬಂತು ಅಂದ್ರೆ ಅಲ್ಲಿಗೆ ಎಷ್ಟು ತಗೋಬೇಕು. ಈ ತರ ಎಲ್ಲ ಮಾರ್ಕ್ಗೂ ಎಲ್ಲ ಕಡೆನೂ ನಾವೇನ್ ಮೆಜರ್ಮೆಂಟ್ ತಗೊಂಡಿದೀವಿ ಅದನ್ನೇ ಮಾರ್ಕ್ ಮಾಡ್ಕೊಂಡು ಅದ್ರ ಮೇಲೆನೆ ಒಂದು ವೀಲ್ ಮಾರ್ಕ್ ಅನ್ನೋದು ಹಾಕೋಬೇಕು. ನೋಡಿ ಈ ತರ ಇದಿರುತ್ತಲ್ಲ, ಇದನ್ನ ತಗೊಂಡು ನೋಡಿ ಈ ತರ ನಾವೆಲ್ಲಿ ಇಲ್ಲಿ ಮೆಜರ್ಮೆಂಟ್ ಹಾಕಿರ್ತೇವಲ್ಲ ಆ ಲೈನ್ ಮೇಲೆನೆ ಹಿಂಗೆ ನೀಟಾಗಿ ಒಂದು ಲೈನ್ ಅನ್ನೋದು ಹಾಕಿ, ಅವಾಗ ಏನಾಗುತ್ತಂದ್ರೆ ಹೊಲಿಬೇಕಾದ್ರೆ ಈ ತರ ಲೈನ್ ಕಾಣಿಸುತ್ತೆ. ಓ ಇಲ್ಲೇ ಹೊಲಿಬೇಕು ಅಂತ ನಮ್ಗೆ ಗೊತ್ತಾಗುತ್ತೆ, ನೀಟಾಗಿ ಹೊಲ್ಕೊಂಡ್ಬಿಡ್ತೀವಿ. ಯಾಕಂತಂದ್ರೆ ನಾವು ಇಲ್ಲಿ ಹಾಕಿರೋ ಮಾರ್ಕು ಇರಲ್ಲ ಜಾಸ್ತಿ. ಒಂದೇನಾದ್ರು ನೋಡಿ ಈ ತರ ಐರನ್ ಬಾಕ್ಸ್ ಇಟ್ಟಿವಿ ಅಂದ್ರೆ ಹೋಗ್ಬಿಡುತ್ತೆ. ಆದ್ರೆ ಇಲ್ಲಿ ವೀಲ್ ಮಾರ್ಕ್ ಹಾಕಿರೋದು ಹೋಗಿರಲ್ಲ ನೋಡಿ, ಹಂಗೆ ಇರುತ್ತೆ. ಅದಕ್ಕೋಸ್ಕರ ಆ ತರ ಎಲ್ಲ ನೀವು ಯಾವುದೇ ಸ್ಲೀವ್ಸ್ ಕಟ್ ಮಾಡ್ಬೇಕು, ಉದ್ದ ಸ್ಲೀವ್ಸ್ ಎಕ್ಸ್ಪೆಷಲಿ ಉದ್ದ ಸ್ಲೀವ್ಸ್ ಕಟ್ ಮಾಡ್ಬೇಕಾದ್ರೆ ಈ ತರ 5 ಇಂಚ್ಗೆ ಒಂದು ಮಾರ್ಕು, 6.5 ಇಂಚಿಗೆ, ಮತ್ತೆ ಎಲ್ಬೋದು, ಮತ್ತೆ 3/4. ಈ ಮೆಜರ್ಮೆಂಟ್ ಕರೆಕ್ಟಾಗಿ ಇಟ್ಕೊಂಡು ಸ್ಲೀವ್ಸ್ ಕಟ್ ಮಾಡ್ಕೊಂಡು ವೀಲ್ ಮಾರ್ಕ್ ಹಾಕೊಂಡು ಹೊಲ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ಕಾರಣಕ್ಕೂ ರಿಂಕಲ್ಸ್ ಅನ್ನೋದು ಬರಲ್ಲ. ಓಕೆನಾ? ಇವಾಗ ಹಂಗೆ ಬ್ಯಾಕ್ನ ಕಟ್ ಮಾಡ್ಕೊಳ್ಳೋದು ನೋಡ್ತೀನಿ. ಅದೇ ರೀತಿ ನಾವು ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಕೋಟ್ ಕಲರ್ನ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದೀನಿ. ನೋಡಿ ಇದೇ ಥರ ಸಿಂಗಲ್ ಪೀಸಲ್ಲಿ ಡಬಲ್ ಫೋಲ್ಡಿಂಗ್ ಬರುತ್ತೆ ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನಾವು ಎಲ್ಲ ವಿಡಿಯೋದಲ್ಲಿ ಫಸ್ಟು ಸ್ಲೀವ್ಸ್ನ ಕಟ್ ಮಾಡ್ಕೊತೀವಿ. ಅದೇ ರೀತಿ ನಾನು ಇದರಲ್ಲೂ ಅಷ್ಟೇ ಯಾವುದೇ ಕಟಿಂಗ್ ಮಾಡಬೇಕಾದ್ರೂ ಸ್ಲೀವ್ಸು ಕಟ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ, ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಅದಾದಮೇಲೆ ಬ್ಯಾಕ್ನ ಏನಕ್ಕೆ ಸ್ಲೀವ್ಸ್ ಆದಮೇಲೆ ಅಂತಂದರೆ ಆರ್ಮೋಲ್ಡು ನೀಟಾಗಿ ಚೆಕ್ ಮಾಡ್ಕೊಳ್ಳೋಕೋಸ್ಕರ ಇದು ಮಾಡ್ತಾ ಇದ್ದೀನಿ. ಅದ್ರ ನೋಡಿ ಇದನ್ನ ಸ್ವಲ್ಪ ಸೇಪ್ ಕೊಡಬೇಕು. ಇದು 3 ಇಂಚು ಬ್ರಾಡ್ ತಗೊಂಡಿದ್ದೀನಿ. ಮಾಮೂಲಿ 15 ಶೋಲ್ಡರ್ ಇದೆ ಅವ್ರದ್ದು. 15ರಲ್ಲಿ ಎರಡು ಭಾಗ ಮಾಡಿದ್ರೆ 7.5 ಬರುತ್ತೆ. ಆ 7.5ನ ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಕತ್ತು ಇದು ಬ್ರಾಡ್ ಬಂದ್ಬಿಟ್ಟು 3 ಇಂಚ್ ತಗೊಂಡಿದ್ದೀನಿ. 3 ಇಂಚಿಂದ ಇಲ್ಲಿಗೆ 1 ಇಂಚು ಸ್ವಲ್ಪ ಡೌನ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದ್ರೆ ಇಲ್ಲೆಲ್ಲ ಲೈನ್ಸ್ ಲೈನ್ಸ್ ತರ ಹಾಕೋಬೇಕಾದ್ರೆ ರಿಂಕಲ್ಸ್ ಬರುತ್ತೆ. ಅದು ಏನಕ್ಕೆ ಅಂತಂದ್ರೆ ಇಲ್ಲಿ ಡೌನ್ ಮಾಡಿಲ್ಲ ಅಂದ್ರೆ ಆ ಥರ ರಿಂಕಲ್ಸ್ ಬರುತ್ತೆ. ಈ ತರ ರಿಂಕಲ್ಸ್ ಬರ್ಬೇಕಾದ್ರೆ ಇಲ್ಲಿ ಮೇಲೆ ಹಿಂಗೆ ಇಟ್ಕೊಂಡು ನೋಡಿದ್ರೆ ನಿಮ್ಗೆ ಬಟ್ಟೆ ಹಿಂಗ್ ಮೇಲೆ ಹೋದ್ರೆ ಇಲ್ಲಿ ರಿಂಕಲ್ಸ್ ಅವಾಯ್ಡ್ ಆಗ್ಬಿಡುತ್ತೆ. ಬೇಕಂದ್ರೆ ಇಲ್ಲಿ ಲೈನ್ಸ್ ಲೈನ್ಸ್ ತರ ಯಾರಾದ್ರೂ ರಿಂಕಲ್ಸ್ ಬಂದಿದೆ ಅಂತಂದ್ರೆ ಕ್ಲೋಸ್ ನೆಕ್ ಅಲ್ಲಿ ಹಿಂಗ್ ಹಿಡ್ಕೊಂಡು ನೋಡಿ, ಅವಾಗ ಇದು ಸರಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಇಂದ ಇಲ್ಲಿಗೆ 1 ಇಂಚು ಡೌನ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಸೊಂಟ ಬಂದ್ಬಿಟ್ಟು 33 ಇಂಚ್ ಇದೆ. ಅದರ ಡಿವೈಡೆಡ್ ಬೈ 4 ಮಾಡಿದಾಗ 8.25 ಬರುತ್ತೆ. 8.25 ಇಟ್ಕೊಂಡಿದ್ದೀನಿ. ಅಪ್ಪರ್ ಚೆಸ್ಟ್ 36 ಇಂಚ್ ಇದೆ. 36ರಲ್ಲಿ ಡಿವೈಡೆಡ್ ಬೈ 4 ಮಾಡಿದಾಗ ನಮಗೆ 9.5 ಬರುತ್ತೆ. ಅದು 9 ಬರುತ್ತೆ. 9.25 ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಇಲ್ಲೆಲ್ಲೂ ಓಪನ್ ಇಲ್ಲ. ಬ್ಯಾಕಲ್ಲಿ ಕೈ ಆಡಿಸ್ಬೇಕಾದ್ರೆ ಸ್ವಲ್ಪ ಈ ಪೋರ್ಷನಲ್ಲಿ ಟೈಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕಾಲು ಇಂಚು ಅನ್ನೋದು ಬ್ರಾಡ್ ಮಾಡ್ಕೊಂಡಿದ್ದೀನಿ. ಆರ್ಮೋಲ್ 17 ಇಂಚ್ ಇದೆ. 17 ಇಂಚ್ನ 6.5 7 ಇಂಚು ಡೌನ್ ಮಾಡ್ಕೊಂಡ್ರು ನಮಗೆ 17 ಇಂಚ್ ಅನ್ನೋದು ಬಂತು. ಅದಾದ 7 ಇಂಚ್ ಡೌನ್ ಮಾಡ್ಕೊಂಡು ಆರ್ಮೋಲ್ನ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಇವಾಗ ಏನಪ್ಪ ಮಾಡ್ಬೇಕಂತಂದ್ರೆ ನೋಡಿ, ನಮಗೂ ಫಸ್ಟ್ ಕೆಲಸ ಮಾಡ್ಬೇಕಾಗಿರೋದು ನೋಡಿ ಇಲ್ಲಿ ಇದು ಬಂದ್ಬಿಟ್ಟು ಹುಕ್ಸ್ಗೆ ಮಾರ್ಜಿನ್ಗೆ ಹುಕ್ಸ್ ಪಟ್ಟಿ ಮಾಡ್ತೀವಲ್ಲ, ಅದು ಮಾರ್ಜಿನ್ಗೆ ತಗೋಬೇಕು ಫಸ್ಟ್ ಅಪ್ ಕೆಲಸ. ಅದಾದ್ಮೇಲೆ ಫ್ರಂಟ್ ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಫ್ರಂಟ್ ಡೀಪ್ ಬಂದ್ಬಿಟ್ಟು 7 ಇಂಚಸ್ ಇದೆ. ನೋಡಿ, ನಾನು ಇಲ್ಲಿಗೆ ನೆಕ್ ಅನ್ನೋದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಈ ಫೋಲ್ಡಿಂಗ್ ಕಲರ್ ಯಾವ ಥರ ಮಾಡ್ಕೋಬೇಕು ಅಂತ, ಮತ್ತೆ ಪ್ರಿನ್ಸಸ್ ಕಟ್ ಇದೆ, ಆಸ್ it is same ಇರುತ್ತೆ. ಇದು ಫ್ರಂಟ್ ಲೆಂತ್ ಬಂದ್ಬಿಟ್ಟು ನಮಗೆ 10 13 ಇಂಚ್ ಇದೆ ಡಾಟ್ ಲೆಂತು. ನಾವು ಇಲ್ಲಿಂದ ಇಟ್ಕೊಂಡು 10 13 13 ಇದೆ. 1 2 2 ಇಂಚ್ ಎಕ್ಸ್ಟ್ರಾ ಬರಬೇಕು. 1.5 ಇಂಚ್ ಬಂದ್ರೂ ಸಾಕು. ಅದಾದ್ಮೇಲೆ ಇಲ್ಲಿ ಉಕ್ಸ್ ಪಟ್ಟಿ ಅಷ್ಟೇ. ನಾವು ಜಾಸ್ತಿ ಇಲ್ಲಿ ಬಂದ್ಬಿಟ್ರೆ ಇಲ್ಲಿ ಹಿಂಗ್ ರಿಂಕಲ್ಸ್ ಬಂದ್ಬಿಡುತ್ತೆ ಸೆಂಟ್ರಲ್ಲಿ, ಯಾಕಂದ್ರೆ ಹೊಟ್ಟೆ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂತಂದ್ರೆ ನಾವು 7 ಇಂಚು ಉಕ್ಸ್ ಪಟ್ಟಿ ಬರೋ ತರ ನೋಡ್ಕೋಬೇಕು. ಅದಕ್ಕಿಂತ ಜಾಸ್ತಿ ಬಂದ್ರೆ ಇಲ್ಲಿ ಮೇಲೆ ಹಿಂಗ್ ರಿಂಕಲ್ಸ್ 1.5 ಇಂಚ್ ಅನ್ನೋದು ಎಕ್ಸ್ಟ್ರಾ ತಗೊಂಡಿದ್ದು. ಇಲ್ಲಿ 7 ಇಂಚ್ ಇದ್ರೆ ಜಾಸ್ತಿ ಬರುತ್ತೆ. ಇಲ್ಲಿ ಜಾಸ್ತಿ ಇದ್ರೆ ಏನಾಗುತ್ತೆ ಅಂತ ನೀವು ಯಾರಾದ್ರೂ ಹಾಕೊಂಡಿರ್ಬೇಕಾದ್ರೆ ನೋಡ್ಕೋಬಹುದು, ಇಲ್ಲಿ ರಿಂಕಲ್ಸ್ ಬಂದ್ಬಿಟ್ಟಿರ್ತದೆ ಹಿಂಗೆ ಸ್ವಲ್ಪ ಗೆರೆ ಗೆರೆ ತರ. ಇಷ್ಟಿದ್ರೆ ಕರೆಕ್ಟಾಗಿ ಕೂತ್ಕೊಂತದೆ. ಅದು ಬಿಟ್ಟು ಏನಂದ್ರೆ ಇಲ್ಲಿ ಸ್ವಲ್ಪ ಶೇಪ್ ಕೊಟ್ರೆ ಇನ್ನೂ ಬೆಸ್ಟ್. ಇಲ್ಲಿ ಮಾತ್ರ ಸೆಂಟ್ರಲ್ ಸ್ವಲ್ಪ ಮೇಲಕ್ಕೆ ಹೋದ್ರೆ, ಇಲ್ಲಿ ಚೆಸ್ಟ್ ಇರುತ್ತೆ, ಇಲ್ಲಿ ಸೆಂಟ್ರಲ್ ಸ್ವಲ್ಪ ಮೇಲಕ್ಕೆ ಹೋದ್ರೆ ಇನ್ನೂ ಶೇಪ್ ಅನ್ನೋದು ನೀಟಾಗಿ ಕೂತ್ಕೊಂತದೆ. ಅದಕ್ಕೋಸ್ಕರ ನಾನು ಯಾವಾಗೂ ಅಷ್ಟೇ ಪ್ರಿನ್ಸಸ್ ಕಟ್ಟಲ್ಲಿ ಇಲ್ಲಿ ಅರ್ಧ ಇಂಚು ಇಲ್ಲಿ ಮೇಲೆ ಕೆತ್ಕೊಂತೀನಿ. ಸ್ವಲ್ಪ ಶೇಪ್ ಕೊಟ್ಟರೆ ಹಾಕೊಂಡ್ ಬೇಕಾದ್ರೆ ನೀವೇ ನೋಡ್ಕೋಬಹುದು, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಅದಾದ್ಮೇಲೆ ನೋಡಿ ಈ ತರ ಶೇಪ್ ಆಗಿ ಹಿಂಗೆ ಕಟ್ ಮಾಡ್ಕೊಂಡೆ. ಮತ್ತೆ ಇಲ್ಲಿ ಮಾರ್ಜಿನ್ ಎಲ್ಲ ಏನ್ ಬೇಕಾಗಿಲ್ಲ, ಅಲ್ಲೂ ಕಟ್ ಮಾಡ್ಬಿಟ್ಟಿದ್ದೀನಿ. ಇವಾಗ ಏನಪ್ಪ ಮಾಡ್ಬೇಕು ಅಂತಂದ್ರೆ ನೋಡ್ಕೊಳ್ಳಿ, ಅದಂಗೆ ಇರ್ಲಿ. ನೋಡಿ, ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ ಸ್ಟೆಪ್ ಇದೆ, ಮೈನ್ ಪೀಸ್ ಬೇಕಾಗಿರೋದು. ಇದನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಪೀಸ್ನ ಕಟ್ ಮಾಡ್ಕೊಬಿಡೋಣ. ನೋಡಿ, ನಾವು ಈ ತರ ಫೋಲ್ಡ್ ಮಾಡ್ಕೊಂತೀವಿ.
ಇದೆಷ್ಟು ಅಂತ ನಿಮ್ಗೆ ಗೊತ್ತಾಗ್ಬೇಕಂತಂದ್ರೆ ಮತ್ತೆ ಇದನ್ನ ಇನ್ನೊಂದು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ಥರ 3 ಫೋಲ್ಡ್ ಮಾಡಿದಾಗ ನಮ್ಗೆ ಈ ಮೆಜರ್ಮೆಂಟ್ ಅನ್ನೋದು ಈ ಥರ ಶೇಪ್ ಆಗಿ ಬಂದರೆ ಇದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಮತ್ತೆ ಇಲ್ಲಿ ಇಟ್ಕೊಂಡು ನೋಡಿ, ಮೂರನೇ ಭಾಗ ಇಲ್ಲಿದೆ. ನಿಮ್ಗೆ ಅಷ್ಟು ಇದು ಆಗಿದೆ ಅಂತಂದರೆ ಇದನ್ನ ಹಿಂಗೆ ಫೋಲ್ಡ್ ಮಾಡಿಬಿಡಿ. ಮತ್ತೆ ಇದನ್ನ ತೆಗೆದ್ಬಿಟ್ಟು ಈ ಬ್ಯಾಕ್ನ ಮೇಲೆ ಇಟ್ಕೊಳ್ಳಿ. ನಾವು ಆವಾಗ ವೀಲ್ ಮಾರ್ಕು ಮಾರ್ಕಿಂಗ್ ಹಾಕಿಕೊಳ್ಳೋದು ಇದಕ್ಕೆ ನೋಡಿ, ಹಿಂಗೆ ಇಟ್ಕೊಳ್ಳಿ. ನೋಡಿ, ಈ ಥರ ಶೇಪ್ ಅನ್ನೋದು ಬರಬೇಕಾಗುತ್ತೆ. ಮತ್ತೆ ಇಲ್ಲಿಂದ ಇಲ್ಲಿಗೆ ಇದು ಜಾಸ್ತಿ ಆಯ್ತು ಅನ್ಸುತ್ತೆ. ನೋಡಿ, ಇಲ್ಲಿ ನಾವು ಸ್ಟ್ರೈಟ್ ಆಗಿ ಬಂತಂದ್ರೆ ನೋಡಿ, ಇಲ್ಲಿ ಮುಕ್ಕಾಲು ಇಂಚಷ್ಟು, ಇಲ್ಲಿ ಮುಕ್ಕಾಲು ಇಂಚ್ ಗ್ಯಾಪ್ ಬಿಟ್ಟು ಮಿಕ್ಕಿದ್ದೆಲ್ಲ ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ದೀವಿ ಬಟ್ಟೆನ. ಅದಾದ್ಮೇಲೆ ನೋಡಿ ಇಲ್ಲಿವರೆಗೂ. ಮತ್ತೆ ಇವಾಗ ಒಂದ್ಸರಿ ವೀಲ್ ಮಾರ್ಕ್ ಹಾಕೊಳ್ಳೋಣ. ಓಕೆ, ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆಲ್ಲ ಫ್ರಂಟ್ ಇಲ್ಲಿ, ಮತ್ತೆ ಇಲ್ಲಿಂದ ಇಲ್ಲಿಗೆ 2 ಇಂಚ್ ಬರೋ ಥರ ನೋಡಿಕೊಂಡು 2 ಇಂಚು ಸ್ಟ್ರೈಟಾಗಿ ಮಾರ್ಕ್ ಅನ್ನೋದು ಮಾಡ್ಕೊಳ್ಳಿ ಹಿಂಗೆ. ಮತ್ತೆ ಇಲ್ಲಿಂದ ಇಲ್ಲಿಗೆ ಇದು ಮಾಡ್ಕೊಳ್ಳಿ. ನೋಡಿ, ಇದು ಪೀಸ್ ಅನ್ನೋದು ತೆಗೆದು ಬಿಡಿ ಹಿಂಗೆ ಬ್ಯಾಕು, ಯಾಕಂದ್ರೆ ಇದು ಶೇಪ್ ನಾವೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಬರಬೇಕು. ಅದಾದ್ಮೇಲೆ ನೋಡಿ, ಈ ಥರ ಶೇಪ್ ಸ್ಕೇಲ್ ಇಟ್ಕೊಂಡು ನೋಡಿ, ಈ ಥರ ಇಟ್ಕೊಂಡು, ಇಲ್ಲ ಅಂತಂದ್ರೆ ಈ ಬೆಂಡ್ ಸ್ಕೇಲ್ ಇಟ್ಕೊಂಡು ಹಿಂಗೆ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿಂದ ಇಲ್ಲಿಗೆ ಮತ್ತೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಳ್ಳಿ,
Identified by Truecaller.
ಹಿಂಗೆ ಇಟ್ಕೊಳ್ಳಿ. ಇದನ್ನ ಈ ಥರ ಬಂದಿದೆ. ಇದನ್ನ ಈ ಕಡೆ ಇಟ್ಕೊಂಡು ನೋಡ್ಕೊಳ್ಳಿ, ಕರೆಕ್ಟಾಗಿ ಬಂದಿದೆಯಾ ಇಲ್ಲೋ ಅಂತ. ನಿಮ್ಗೆ ಹಂಗೂ ಡೌಟ್ ಬಂತಿದೆ ಅಂತಂದ್ರೆ ನಾವು ಈ ಶೇಪ್ನ ಕಟ್ ಮಾಡ್ಬಿಡೋಣ. ಕಟ್ ಮಾಡ್ಕೊಂಡ್ವಿ. ಮತ್ತೆ ಇದನ್ನ ಹಿಂಗೆ ಇಟ್ಕೊಂಡು ಮತ್ತೆ ಆಸ್ it is ಇದು ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ನೋಡಿ, ನಮಗೆ ಹಿಂಗಿರ್ಬೇಕಾದ್ರೆ ಇದನ್ನ ಹಿಂಗೆ ಟರ್ನ್ ಮಾಡಿದ್ರೆ ನೋಡಿ ಒಂದ್ ಸೈಡು ಈ ತರ ಬರುತ್ತೆ ಫೋಲ್ಡಿಂಗು. ನೋಡಿ, ಈ ತರ ಕಲರ್ ಟೈಪು. ಇದು ಎಷ್ಟೆಷ್ಟು ಮೆಜರ್ಮೆಂಟ್ ಇಟ್ಕೋಬೇಕು ಅಂದ್ರೆ, ಇದು ಅಗಲ ಜಾಸ್ತಿ ಬೇಕು ಅಂತ ಅಗಲ ಜಾಸ್ತಿ ಇಟ್ಕೊಳ್ಳಿ, ಇಲ್ಲ ಅಗಲ ಕಮ್ಮಿ ಬೇಕು ಅಂತಂದ್ರೆ ಅವಾಗ ಏನ್ ಮಾಡ್ಬೇಕಂತ ಇದನ್ನ ಇಲ್ಲಿಗೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಮತ್ತೆ ಇದನ್ನ ಸ್ವಲ್ಪ ಹಿಂಗೆ ಕಟ್ ಮಾಡ್ಕೊಳ್ಳಿ. ಮತ್ತೆ ಈ ಸ್ಕೇಲ್ ತಗೊಂಡು ಬೆಂಡ್ ಸ್ಕೇಲ್ನ ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಸೆಟ್ ಮಾಡಿಕೊಂಡು ಮತ್ತೆ ಇದನ್ನ ನಾವು ಮತ್ತೆ ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಆಗಿ ಹೋಗ್ಬೇಕು. ಯಾಕಂದ್ರೆ ಇದು ಹಿಂದ್ಗಡೆ ಭಾಗದಲ್ಲಿ ಬಂದ್ಬಿಟ್ಟು ನಮ್ಗೆ ಕತ್ತು ಬರುತ್ತಲ್ಲ, ಅಲ್ಲಿ ಒಂದೇ ಸಮಯ ರೆಡಿ ಆದ್ಮೇಲೆ ಅರ್ಧ ಇಂಚ್ ಮಾರ್ಜಿನ್ಗೆ ಹೋಗಿದ್ರೆ 1.5 ಇಂಚ್ ಬರುತ್ತೆ. ಹಿಂದ್ಗಡೆ ಕಾಲರ್ಗೆ 1.5 ಇಂಚ್ ಇದ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ತರ ಹೈವಿನೆಕ್ ಅಟ್ಯಾಚ್ ಮಾಡ್ತೀವಲ್ಲ ಹಂಗೆ ನೋಡಿ ಇದನ್ನ ಹಿಂಗೆ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಒರಿಜಿನಲ್ ಪೀಸ್ನ ಉಲ್ಟಾ ಮೇಲೆ ಇಟ್ಕೊಂಡು ಈ ಕಡೆಗೂ ಒರಿಜಿನಲ್ ಇರಬೇಕು, ಈ ಕಡೆ ಒರಿಜಿನಲ್ ಇರಬೇಕು, ಆ ಥರ ಕಟ್ ಮಾಡ್ಕೊಂಡು ಹೊಲ್ಕೋಬೇಕು. ಇದನ್ನ ನೋಡಿ ಹಿಂಗೆ ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ವಿ ಅಂದ್ರೆ ನಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಬೇಕಂದ್ರೆ ಬ್ಯಾಕಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಹಿಂಗಿದೆಯಾ ಬ್ಯಾಕು, ನೋಡಿ ಹಿಂಗಿಲ್ಲಿದೆ. ನಾವ್ ಹಿಂಗೆ ನೋಡ್ಕೋಬೇಕಾದ್ರೆ ನೋಡಿ ಇದು ಮಾರ್ಜಿನ್ ನೋಡಿ ಹಿಂಗೆ ಇಟ್ಕೊಂಡ್ರೆ ಫುಲ್ ಶೋಲ್ಡರ್ ಇಲ್ಲಿಗಿದೆಯಲ್ಲ, ಇಲ್ಲಿ ಸ್ಟ್ರೈಟ್ ಆಗಿ ಬರಬೇಕು. ಮಾರ್ಜಿನ್ ಸ್ವಲ್ಪ ಜಾಸ್ತಿ ಇಟ್ಟಿದೆ ಏನೊಂದಕ್ಕೂ ಇರಲಿ ಅಂತ, ಅದು ಇಷ್ಟು ಬೇಡ, 1 ಇಂಚ್ ಮಾತ್ರ ಇಡಿ, ಇಷ್ಟು ಮಾತ್ರ. ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅಷ್ಟೊಂದೇನು ಬೇಕಾಗಿಲ್ಲ. ಮಾರ್ಜಿನ್ನು ಜಾಸ್ತಿ ಇದ್ರೆ ಚೆನ್ನಾಗಿ ಕೂಡ 1 ಇಂಚ್ ನೋಡಿ ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಜಿನ್ ಇರಲಿ. ಲೂಸು ಟೈಟ್ ಏನಾದರೂ ಆದ್ರೆ ಬೈ ಚಾನ್ಸ್ ಹೊಲಿಬೇಕಾದ್ರೆ ನೋಡಿ ಇಷ್ಟು ನೋಡಿ ಇಷ್ಟು ನೀಟಾಗಿ ಶೇಪ್ ಅನ್ನೋದು ನಮಗೆ ಸಿಕ್ಕಿದೆ ನೋಡ್ಕೊಳ್ಳಿ. ಮಿಕ್ಕಿದೆಲ್ಲ ನಾರ್ಮಲ್. ಪ್ರಿನ್ಸ್ ಕಟ್ ಇದ್ರೆ ಪ್ರಿನ್ಸ್ ಕಟ್ಟು, ಡಾಟ್ ಬ್ಲೌಸ್ ಇದೆ ಡಾಟ್ ಬ್ಲೌಸು, ಯಾವುದನ್ನ ಯಾವ ಥರ ಬೇಕಂದ್ರೂ ನಾವು ಕಟ್ ಮಾಡ್ಕೋಬಹುದು. ಡಾಟ್ ಇರಲಿ, ಪ್ರಿನ್ಸ್ ಕಟ್ ಇರಲಿ, ಪ್ರಿನ್ಸ್ ಕಟ್ ವಿತ್ ಬೆಲ್ಟ್ ಇರಲಿ, ಎರಡನ್ನೂ ನಾವು ಅಡ್ಜಸ್ಟ್ ಮಾಡ್ಕೋಬಹುದು. ಆ ಪ್ರಿನ್ಸ್ ಕಟ್ನ ಯಾವ ಥರ ಮಾಡಬೇಕು ಅಂತ ನಮ್ಮ ಹಿಂದ್ಗಡೆ ವಿಡಿಯೋ ಸುಮಾರು ವಿಡಿಯೋದಲ್ಲಿ ಒಂದು 400 ವಿಡಿಯೋಸ್ ಮೇಲೇನೆ ಮಾಡಿದೆ, ಅದರಲ್ಲಿ ನೋಡ್ಕೋಬಹುದು. ಬೆಲ್ಟ್ ಬ್ಲೌಸ್ ಯಾವ ಥರ ಮಾಡಬೇಕು ಅಂತ ಅದನ್ನು ಮಾಡಿದ್ದೀನಿ, ಪ್ರತಿಯೊಂದನ್ನು ಮಾಡಿದ್ದೀನಿ. ಈ ಕೋಟ್ ಕಲರ್ದ ಒಂದು ಮಾಡಬೇಕೆ ಅಂತ ಅನಿಸ್ತು ನನಗೆ, ಅದಕ್ಕೋಸ್ಕರ ಮಾಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಒಂದು ಸೈಡ್ ಶೋಲ್ಡ್ರು ಈ ಥರ ಕುಂತಿದೆ. ನೋಡಿ ಈ ಥರ ಹಾಕೊಂಡಾಗ ಈ ಥರ ಇಲ್ಲಿ ಎತ್ಕೊಳ್ತದೆ. ಇಲ್ಲ ಸ್ವಲ್ಪ ಡೀಪ್ ಬೇಕು ಅಂದ್ರೆ ಸ್ವಲ್ಪ ಡೀಪ್ ಹಾಕಿ ಹಿಂಗೆ ಸ್ಲೋಪ್ ಆಗಿ ಎತ್ಕೋಬಹುದು. ಈ ವಿ ನೆಕ್ ಬಂದಾಗ ಸ್ವಲ್ಪ ಮಾಮೂಲಿಗಿಂತ 7 ಇಂಚು 7 ಇಂಚು ಡೀಪ್ ಇದೆ ಅಂದ್ರೆ 1 ಇಂಚ್ ಡೌನ್ ಮಾಡ್ಕೋಬಹುದು. ಯಾವುದಕ್ಕೆ ಈ ತರ ವಿ ನೆಕ್ ಬಂದಾಗ, ಕ್ಲೋಸ್ ನೆಕ್ಗಳು ಬಂದಾಗ, ಬ್ರಾಡ್ ನೆಕ್ ಬಂದಾಗ ಸ್ವಲ್ಪ ಸೇಮ್ ಅದ್ರಲ್ಲಿ ಎಷ್ಟು ಇರುತ್ತೋ ಅಷ್ಟೇ ಇಟ್ಕೋಬೇಕು. ವಿ ನೆಕ್ ಬಂದಾಗ ಆ ಥರ ಇಟ್ಕೋಬೇಕು. ಇನ್ನು 1 ಇಂಚ್ ಬೇಕಂದ್ರೆ ನೀವು ಇಲ್ಲಿ ಡೌನ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಯಾವುದು ವಿ ನೆಕ್ ಬಂದಾಗ ಸ್ವಲ್ಪ ಓಪನ್ ಚೆನ್ನಾಗಿ ಕಾಣಿಸ್ಲಿ ಅಂತ ನೋಡಿ ಇಷ್ಟು ಮಾಡ್ಕೊಂಡು ಇದನ್ನ ಹಿಂಗೆ ಫೋಲ್ಡ್ ಮಾಡ್ಕೋಬೋದು ನೋಡಿ. ಈ ಥರ ವಿ ನೆಕ್ ಬಂದಾಗ ಮಾತ್ರ ಈ ಥರ ಮಾಡ್ಕೋಬೋದು. ಎಷ್ಟು ನೀಟ್ ನೋಡಿ, ಹಿಂಗೆ ಪೀಸ್ ಇತ್ತು, ಇದನ್ನ ಜಸ್ಟ್ ಹಿಂಗೆ ತಿರುಗಿಸಿದ್ದೀನಿ, ಎಷ್ಟು ನೀಟಾಗಿ ಬರುತ್ತೆ. ಈ ಥರ ಕೋಟ್ ಕಲರ್ನ ಕಟ್ ಮಾಡ್ಕೋಬೋದು ನೋಡಿ. ಹಿಂಗೆ ಓಪನ್ ಮಾಡಿದ್ರೆ ನಮ್ಗೆ ಈ ಥರ ಶೇಪ್ ಅನ್ನೋದು ಕಾಣಿಸುತ್ತೆ ನೋಡಿ. 1 ಇಂಚು ಹಿಂಗೆ ಶೇಪ್ ಬಂದು ಮತ್ತೆ ಹಿಂಗೆ ಹಿಂಗೆ ಹೋಗ್ಬೇಕು, ಮತ್ತೆ ಇದನ್ನ ಹಿಂಗೆ ಬರಬೇಕು. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ?